ಆನೆ ಒಂಥರ ಕುಳ್ಳ ಜಾತಿ, ಕೋರೆನೂ ಚೆನ್ನಾಗಿತ್ತು, ಆದರೂ ಹಣೆನೇ ಇಷ್ಟು ಅಗಲ ಬರೋದು, ಅದು ಅಭಿಮನ್ಯುಕ್ಕಿಂತ ಹೈಟ್ ಕಾಣ್ತಿತ್ತು. ಈ ಕರಡಿ ಮತ್ತು ನಾವು ಇವನ್ ನೋಡಿ ಗುಂಡನ್ನು ನೋಡಿ ಇಷ್ಟು ಚೆನ್ನಾಗಿದೆ ಅಂತೀವಲ್ಲ, ಅವತ್ತಿನ ಇದರಲ್ಲಿ ಅದು ಆನೆ ದೈತ್ಯವಾಗಿತ್ತು. ಟೈಮಲ್ಲಿ ಅದು ಬೀಳೋ ಟೈಮ್ ಯಾವುದೋ ಒಂದು ಮರದ ಕೂಳೆ ಇಲ್ಲಿ ಹೊಡೆದಿರುತ್ತೆ, ಈ ಭಾಗಕ್ಕೆ ಬೀಳೋ ಟೈಮಲ್ಲಿ ಹೊಡೆದಿರುತ್ತೆ ಈ ಹಣೆ ತಲೆಗೆ. ಅದು ಇನ್ನೊಂದು ಆನೆ ಒಂದು ನಮ್ಮ ಭಾಗದಲ್ಲಿ ಒಳ್ಳೆ ತುಂಬ ಚೆನ್ನಾಗಿತ್ತು. 2008 2009ರಲ್ಲಿ ಶ್ರೀಕಂಠ ಮತ್ತು ಇವನ್ನೆಲ್ಲ 2012ರಲ್ಲಿ ಕ್ಯಾಂಪ್ ಆಗೋಕ್ಕಿಂತ ಮುಂಚೆ 24 ಆನೆ ಹಿಡಿಯೋಕ್ಕಿಂತ ಮುಂಚೆ ಒಂದು ಆನೆ ಚೆನ್ನಾಗಿತ್ತು. ಆಗ ಶ್ರೀಕಂಠ ಮತ್ತು ಈಶ್ವರ ಆನೆಗಳೇ ನಮ್ಮ ಭಾಗದಲ್ಲಿ ಇರಲಿಲ್ಲ. ಕುಮ್ರಳ್ಳಿ ಸಕಲೇಶ್ಪುರದ ಹತ್ರ ಹಿಡಿದಿದ್ದು.
ಸುಮಾರು ಒಂದು 10 ಕರ್ಕೊಬಂದಾರೆ. 10.
ಅದು ಆನೆ ಈ ಕರಡಿ ಮತ್ತು ನಾವು ಇವನ್ ನೋಡಿ ಗುಂಡನ್ನು ನೋಡಿ ಇಷ್ಟು ಚೆನ್ನಾಗಿದೆ ಅಂತೀವಲ್ಲ, ಅವತ್ತಿನ ಇದರಲ್ಲಿ ಅದು ಆನೆ ದೈತ್ಯವಾಗಿತ್ತು. ಆನೆ ಒಂಥರ ಕುಳ್ಳ ಜಾತಿ, ಕೋರೆನೂ ಚೆನ್ನಾಗಿತ್ತು, ಆದರೂ ಹಣೆನೇ ಇಷ್ಟು ಅಗಲ ಬರೋದು, ಅದು ಅಭಿಮನ್ಯುಕ್ಕಿಂತ ಹೈಟ್ ಕಾಣ್ತಿತ್ತು. ಆ ಆನೆ ಅಪ್ಪ ಒಂದು ಎಸ್ಟೇಟಲ್ಲಿ ಇರುತ್ತೆ, ಅಲ್ಲಿ ಶಿವನಳ್ಳಿ ಕೂಡಿಗೆ ಅಂತ ಇರುತ್ತೆ. ಶಿವನಳ್ಳಿ ಕೂಡಿಗೆ ಅದರಲ್ಲಿ ಟ್ರ್ಯಾಕ್ ಪಡ್ಕೊಂಡು ಅಲ್ಲಿಂದ ಹೊರಟಿದ್ದು. ಒಂದು 10 ಕಿಲೋಮೀಟ್ರ್ ನಡ್ಕೊಂಡೇ ಹೋಗ್ತಾನೆ. ನಡ್ಕೊಂಡು ಹೋಗಿ ಡಾಟ್ ಮಾಡಿದಾಗ ಅದು ಒಂದು ತೋಟ ಎಸ್ಟೇಟಲ್ಲಿ ಹೈಟ್ ಜಾಗಕ್ಕೆ ಹೋಗಿ ಬೀಳುತ್ತೆ. ಬಿದ್ದಿದ್ದ ಟೈಮಲ್ಲಿ ಆ ತೋಟದವ್ರು ಏನು ಮಾಡಿರ್ತಾರೆ, ಈ ಕೂಳೆಗೆ ಬರುತ್ತಲ್ಲ, ಕಚಡ ಬರುತ್ತಲ್ಲ, ಅದನ್ನ ಕೊಚ್ಚಿಸಿರ್ತಾರೆ. ಈ ಬಿದ್ದಿದ್ದ ಟೈಮಲ್ಲಿ ಅದು ಬೀಳೋ ಟೈಮ್ ಯಾವುದೋ ಒಂದು ಮರದ ಕೂಳೆ ಇಲ್ಲಿ ಹೊಡೆದಿರುತ್ತೆ, ಈ ಭಾಗಕ್ಕೆ ಬೀಳೋ ಟೈಮಲ್ಲಿ ಹೊಡೆದಿರುತ್ತೆ ಈ ಹಣೆ ತಲೆಗೆ. ಅದು ತೂತಾಗಿದೆ. ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ, ಆನೆಯನ್ನು ಎಬ್ಬಿಸ್ತಾರೆ, ನಾನು ಇರ್ತೀನಿ. ಆನೆಗೆ ಹಗ್ಗ ಎಲ್ಲ ಹಾಕಿ ಎಬ್ಸೋದು ನೋಡಿದಾಗ ಆನೆ ದೈತ್ಯವಾಗಿ ನಿಲ್ಲುತ್ತೆ. ಒಂದ್ಸಲ ಅಭಿಮನ್ಯು ಜೊತೆ ಫೈಟಿಂಗ್ ನಿಲ್ಲುತ್ತೆ. ಫೈಟಿಂಗ್ ನಿಂತಾಗ ಅಭಿಮನ್ಯು ಮುಖ ಕೊಟ್ಟು ನಿಂತು ಹೆದರಿಸಿ ಎಲ್ಲ ಆಗುತ್ತೆ. ಕರ್ಕ ಬರ್ತಿರ್ತಾರೆ. ಕರ್ಕ ಬರ್ತಿದ್ದಾಗ ಒಂದು ಪಲ್ಪರ್, ಈ ಕಾಫಿ ಪಲ್ಪರ್ ಮಾಡ್ತೀವಲ್ಲ, ಟ್ಯಾಂಕ್ ಇರುತ್ತೆ, ಆ ಟ್ಯಾಂಕ್ ಮೇಲೆ ಹತ್ತಕ್ಕೆ ಹೋಗುತ್ತೆ. ಆ ನೀರು ಕುಡಿಯೋಕ್ಕೇನೋ ಸೊಂಡ್ಲಾಕಿ ಹಿಂಗೆ ಹತ್ತಕ್ಕೆ ಹೋಗುತ್ತೆ, ಕ್ವಾರೆನೂ ಒಡೆದೋಗುತ್ತೆ, ಕ್ವಾರೆ ಎಲ್ಲ ಮುರ್ಕೊಳ್ಳುತ್ತೆ. ಬರ್ತಾ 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 ಆನೆ ನೀರು ಕುಡಿಯೋಕ್ಕೆ ಇರ್ಬೋದು ಅಂತ ನೀರನ್ನು ಕುಡಿಸ್ತಾರೆ, ಮೈಮೇಲೆ ನೀರು ಹಾಕ್ತಾರೆ. ಕೆಳಕ್ಕೆ ಡೌನ್ ಇದ್ರಲ್ಲಿ ಬಂದಾಗ ಕುಸ್ತು ಬಿದ್ದೋಗುತ್ತೆ. ಕುಸ್ತು ಬಿದ್ದೋದಾಗ ಅದು ಏನು ಕುಸ್ತು ಬಿದ್ದೋ, ಮಾಮೂಲಿ ಆನೆ ಎಳ್ಕೊಬರೋ ಕುಸ್ತು ಬಿದ್ದೋ ಸಹಜ. ಅಪ್ಪ ಹೋಗಿ ನೋಡ್ತಾರೆ, ಸೊಂಡ್ಲು ಸ್ವಲ್ಪ ಮೂಮೆಂಟ್ ಇರುತ್ತೆ. ಈ ನ್ಯಾಲ್ಗೆ, ಆನೆ ನ್ಯಾಲ್ಗೆ ರೆಡ್ ಬರೋದು ನೀಲಿಯಾಗಿ ತಿರುಗುತ್ತೆ, ನ್ಯಾಲ್ಗೆ ಆಚೆಗೆ ಹಾಕುತ್ತೆ. ಅವಾಗ ಹೇಳ್ತಾರೆ, ಸರ್ ಇದನ್ನು ಆಲ್ಮೋಸ್ಟು ಸತ್ತೋಗುತ್ತೆ, ಸತ್ತೋಗಕ್ಕೆ ಆಗ್ತಿದೆ, ಅದಕ್ಕೆ ಸ್ವಲ್ಪ ಇದು ಮಾಡೋಣ ಅಂತ ಹಗ್ಗ ಎಲ್ಲ ಬಿಚ್ಚಿ ಲೂಸ್ ಮಾಡಿ ಇದು ಮಾಡೋದು ಸತ್ತೋಗುತ್ತೆ, ಮೂಮೆಂಟ್ ಇಲ್ದಂಗತ್ತೆ. ಆವಾಗ ಅದ್ರ ನ್ಯಾಲ್ಗೆ ನೀಲಿ ಕಲರ್ ಆಗಿರುತ್ತೆ, ನೀಲಿ ಕಲರು. ಯಾಕೋ ನಾವು ಆನೆನ ಏನು ಹಿಂಗೆ ಆಗಿದೆ ಅಂತೆಲ್ಲ ಅಷ್ಟರೊಳಗೆ ಸಂಜೆ ಆಗುತ್ತೆ, ಎಲ್ಲ ನೋಡಿ ಟಾರ್ಚೆಲ್ಲ ಬಿಟ್ಟು ನೋಡ್ತೀವಿ, ಇಲ್ಲಿ ರಕ್ತ ಹೋಗ್ತಿರುತ್ತೆ, ರಕ್ತ ಹೋಗ್ತಿರುತ್ತೆ. ಹೋಗಿ ನೋಡಿದಾಗ ಇಷ್ಟುದ್ದ ಕೂಳೆ ಹೋಗ್ತಿರುತ್ತೆ. ಅದು ಏನು ತಲೆಗೆ ಏನು ಮೆದುಳು ಬರುತ್ತೆ, ಆ ಭಾಗಕ್ಕೆ ಹಿಂಗೆ ತಲೆಗೆ ಹೋಗ್ತಿರುತ್ತೆ. ಅದೊಂದು ಆನೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಇವತ್ತು ಒಳ್ಳೆ ಆನೆ ಆಗಿರೋದು, ಕುಮ್ಕಿ ಆನೆ ಆಗಿರೋದು. ಅದೊಂದು ಸತ್ತೋಯ್ತು. ಅದೊಂದು ಸತ್ತೋದಾಗ ಅಲ್ಲಿ ಸ್ಟ್ರೈಕ್ ಆಗುತ್ತೆ. ಜನಗಳೆಲ್ಲ ಅಲ್ಲಿವರೆಗೂ ಜನಗಳು ಆನೆ ಹಿಡ್ಕೋಗಿ ಅಂತ ಸ್ಟ್ರೈಕ್ ಮಾಡ್ತಿರ್ತಾರೆ. ಆ ಆನೆ ಅಚಾನಕ್ಕಾಗಿ ಸತ್ತೋಗಿದ ತಕ್ಷಣ ಆನೆನ ಸಾಯಿಸಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಂತ ಸ್ಟ್ರೈಕ್ ಮಾಡೋಕ್ಕೆ ಸ್ಟಾರ್ಟ್ ಆಯ್ತಾರೆ. ಜನಗಳು ಹೆಂಗೆ ಅಂದರೆ, ಆನೆ ಬಂದರೂ ಕಷ್ಟ, ಆನೆ ಹಿಡ್ಕೋಕೆ ಏನಾರು ಹೆಚ್ಚು ಕಡಿಮೆ ಆದಾಗ ಹಿಡ್ಕೋದ್ರು ಕಷ್ಟ, ಹಾಗೆ ಮಾತಾಡ್ತಾರೆ. ಅದೊಂದು.